ನಾಲ್ಕು ಚಪಾತಿನ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ. ಹಿಂದಿನ ದಿವಸ ಮಾಡಿದ ಚಪಾತಿ ಉಳಿದಿತ್ತು, ಅಥವಾ ನೀವು ಫ್ರೆಶ್ ಮಾಡಿಕೊಂಡು ಮಾಡ್ಬೋದು. ನಾನು ನಿನ್ನೆ ಮಾಡಿ ಚಪಾತಿ ನಾಲ್ಕು ಉಳಿದಿತ್ತು, ಅದರಿಂದ ಒಂದು ಚಪಾತಿ ಚಟ್ಪಟ ಅಂತ ಮಾಡ್ತಾಯಿದ್ದೀನಿ. ಈಗ ಉಳಿದಿದ್ದ ಚಪಾತಿನ ಹೀಗೆ ಇಷ್ಟು ಪೀಸ್ ಪೀಸಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಪ್ಲೀಸ್ ಟ್ರೈ ಮಾಡಿ ಎಲ್ಲರೂ. ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತೊಂದು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ. ಚಪಾತಿ ಫ್ರೆಶ್ ಮಾಡಿನೂ ಮಾಡ್ಬೋದು, ಅಥವಾ ಚಪಾತಿ ಉಳ್ದಿರುತ್ತಲ್ಲ ಅದರಲ್ಲೂ ಮಾಡ್ಬೋದು. ಇದು ಚಪಾತಿ ಚಟ್ಪಟ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಅಥವಾ ತುಪ್ಪ ನೀವು ಬಿಸಿ ಮಾಡಿ, ನಾನಿಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ನಾನೊಂದು ಹಾಫ್ ಟೀ ಟೀ ಸ್ಪೂನಷ್ಟು ಜೀರಾ ಹಾಕಿದ್ದೀನಿ. ಜೀರಾ ಸ್ವಲ್ಪ ಪಟ್ಪಟ ಅಂತ ಆದಮೇಲೆ ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡು ಚ ಸಣ್ಣಗೆ ಹೆಚ್ಕೊಂಡು ಹಾಕಿದ್ದೀನಿ. ಅದನ್ನು ಈಗ ನಾವು ಚೆನ್ನಾಗಿ ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೆ ಚೆನ್ನಾಗಿ ಹುರ್ಕೊಳ್ಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಒಂದು ಅರ್ಧ ಅಥವಾ ಸಣ್ಣದೊಂದು ಟೊಮೆಟೊನ ಹೆಚ್ಚಿ ಅದನ್ನು ಅದಕ್ಕೆ ಹಾಕಿ ಅದು ಚೆನ್ನಾಗಿ ಎಣ್ಣೆ ಬಿಡುವಷ್ಟು, ಅಂದರೆ ಟೊಮೆಟೊ ಸ್ಮೂತ್ ಆಗುವವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಚಪಾತಿ ಉಳ್ದೇ ಉಳಿಯುತ್ತಲ್ವ ಯಾವಾಗಲೂ ಮನೆಯಲ್ಲಿ, ಲಿಮಿಟಲ್ಲೇ ಮಾಡೋಕ್ಕಾಗಲ್ಲಲ್ವ, ಆವಾಗ ಉಳಿದ ಚಪಾತಿನ ಹೀಗೆ ಮಾಡ್ಬೋದು. ಬೆಳಗ್ಗೆ ತಿಂಡಿಗೆ ತುಂಬ ಚೆಂದ ಆಗುತ್ತೆ. ಮತ್ತೊಂದು ನಾನು ಫಿಫ್ಟಿ ಗ್ರಾಮ್ಸಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಚಪಾತಿಯದು ಹೀಗೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಇದಕ್ಕೆ ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಜಾಸ್ತಿ ಚಪಾತಿ ಇದ್ದರೆ ಜಾಸ್ತಿ ಹಾಕ್ಬೋದು. ನಾನು ಇದಕ್ಕೆ ಒಂದು ಫಿಫ್ಟಿ ಗ್ರಾಮ್ಸಷ್ಟು ಪನ್ನೀರ್ ಹಾಕಿದ್ದೀನಿ. ಪನ್ನೀರ್ ಇಲ್ಲದೇನೂ ಮಾಡ್ಬೋದು, ಪನ್ನೀರ್ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಇನ್ನೂ, ಅದಕ್ಕೋಸ್ಕರ ಪನ್ನೀರ್ ಹಾಕಿದ್ದೀನಿ. ಪನ್ನೀರ್ ಇಲ್ಲ ಅಂದರೆ ಹೀಗೆ ಮಾಡ್ಕೊಳ್ಬೋದು. ಮತ್ತು ಇದನ್ನೊಂದು ಒಂದು ಎರಡು ಮೂರು ನಿಮಿಷ ಹೀಗೆ ಹುರಿದ್ರೆ ಸಾಕು ಪನ್ನೀರು. ಆಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ರುಚಿಗೆ ನಿಮಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು. ಮತ್ತು ಒಂದು ಹಾಫ್ ಟೀ ಸ್ಪೂನಷ್ಟು ಕರಿ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ನೀವೇನು ಮಸಾಲ ಹಾಕ್ಬೋದು ಇದಕ್ಕೆ, ನಾನು ನಾನು ಕರಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಹಾಕ್ಬೋದು ಅಥವಾ ಧನಿಯಾ ಜೀರಾ ಪೌಡ್ರ್ ಇದ್ದರೆ ಅದನ್ನು ಹಾಕ್ಬೋದು, ಏನು ಹಾಕ್ಬೋದು. ನಾನಿಲ್ಲಿ ಕರಿ ಪೌಡ್ರ್ ಇತ್ತು ನನ್ನ ಹತ್ರ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಈಗ ನಾವು ಪೀಸಸ್ ಮಾಡಿ ಇಟ್ಕೊಂಡಿದ್ವಲ್ಲ ಚಪಾತಿ, ಅದನ್ನು ಹಾಕಬೇಕು. ಚಪಾತಿನ ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಗ್ಯಾಸಲ್ಲಿ, ಸ್ಲೋ ಗ್ಯಾಸಲ್ಲಿ ಇಟ್ಟರೆ ಸಾಕು. ಚಟ್ಪಟ chapati is ready to eat. ತುಂಬ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ನೀವು ಆಮೇಲೆ ಚಪಾತಿ ಮಾಡಿಟ್ಟು ಬೇಕಂತಲೇ ಈ ಥರ ಚಪಾತಿ ಜಾಸ್ತಿನೇ ಮಾಡಿ ಈ ಥರ ತಿಂಡಿ ಮಾಡಿ ಕೊಟ್ಟರೆ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರೂ ಖುಷಿಯಿಂದ ತಿಂತಾರೆ. ಮತ್ತು ಕಡೆಯಲ್ಲಿ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. Super chapati chatpata is ready. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.